ಕೊನೆಗೆ ಲೆಕ್ಕಕ್ಕೆ ಬರುವುದು ನಿಮ್ಮ ಜೀವನದಲ್ಲಿ ಉರುಳಿ ಹೋದ ವರ್ಷಗಳಲ್ಲ, ಬದಲಿಗೆ ಆ ವರ್ಷಗಳಲ್ಲಿ ನಿಮ್ಮ ಜೀವನ ಮೌಲ್ಯ. ಆತ್ಮೀಯ ಸ್ನೇಹಿತರೆ, ಈ ದಿನ Nanu Mecchida Pustaka ಪ್ರಬಂಧ ಲೇಖನದ ಬಗ್ಗೆ ತಿಳಿದುಕೊಳ್ಳೋಣ. Nanu Mecchida Pustaka ಪೀಠಿಕೆ ದೇಶ ಸುತ್ತು ಕೋಶ ಓದು ಎಂಬ ನುಡಿಯಂತೆ ಜ್ಞಾನ ಸಂಪಾದನೆಗೆ ಎರಡು ಮಾರ್ಗಗಳಿವೆ. ಅದರಲ್ಲಿ ಕೋಶ ಓದುವುದು ಸರಳ ಮತ್ತು ಸುಲಭ ಮಾರ್ಗವಾಗಿದೆ. ಮನಸ್ಸಿಗೆ ಹಿತ ನೀಡುವ ಪ್ರಕ್ರಿಯೆಗಳೇ ಸಾಹಿತ್ಯ ಎನಿಸುವುದು. ವಾಡಿಕೆಯಲ್ಲಿ ಪತ್ರಿಕೆಗಳನ್ನು, ಪುಸ್ತಕಗಳನ್ನು ಸಾಹಿತ್ಯವೆಂದು ಕರೆಯುತ್ತಾರೆ. ಓದುವ ಹವ್ಯಾಸವು ಅತ್ಯುತ್ತಮ ಹವ್ಯಾಸವಾಗಿದೆ. ಓದುವುದರಿಂದ ಜ್ಞಾನ ಸಂಪಾದನೆಯಾಗುವುದು ಮಾತ್ರವಲ್ಲ, ಮನಸ್ಸಿಗೆ ಆನಂದವಾಗುತ್ತದೆ. ವಿಷಯ ನಿರೂಪಣೆ. ಉತ್ತಮ ಸಾಹಿತ್ಯಗಳನ್ನು ಓದುವುದು ನನ್ನ ಮೆಚ್ಚಿನ ಹವ್ಯಾಸ. ನಾನು ಓದಿರುವ ಉತ್ತಮ ಸಾಹಿತ್ಯಗಳು ಹಲವು. ಅವುಗಳಲ್ಲಿ ನಾನು ಮೆಚ್ಚಿದ ಪುಸ್ತಕವೆಂದರೆ ಗೋರೂರು ರಾಮಸ್ವಾಮಿ ಅಯ್ಯಂಗಾರರವರು ಕನ್ನಡಕ್ಕೆ ಭಾಷಾಂತರಿಸಿರುವ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಆತ್ಮಕತೆ ನನ್ನ ಸತ್ಯಾನ್ವೇಷಣೆ. ಈ ಕೃತಿಯಲ್ಲಿ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರು ಮೂಲ ಕೃತಿಯ ಪ್ರತಿ ಅಂಶಗಳನ್ನು ಸರಳ ಹಾಗೂ ಸುಂದರ ಶೈಲಿಯಲ್ಲಿ ನಿರೂಪಿಸಿ ಮಹಾತ್ಮ ಗಾಂಧೀಜಿಯವರ ಜೀವನದ ಎಳೆ ಎಳೆಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಮಹಾತ್ಮ ಗಾಂಧೀಜಿ ಎಂದರೆ ನಮ್ಮ ರಾಷ್ಟ್ರಪಿತ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹಾತ್ಮರು. ಅವರ ಜೀವನದ ಅಲ್ಪ ಸ್ವಲ್ಪ ವಿವರಗಳ ಕುರಿತು ಅರಿವು ಇಲ್ಲಿಯವರೆಗೆ ಮಾತ್ರ ನನ್ನ ಜ್ಞಾನ ಸೀಮಿತವಾಗಿತ್ತು. ಆದರೆ ನನ್ನ ಸತ್ಯಾನ್ವೇಷಣೆ ಕೃತಿಯನ್ನು ಓದುತ್ತಾ ಹೋದಂತೆ ಮಹಾತ್ಮನ ಮಹಾನ್ ವ್ಯಕ್ತಿತ್ವದ ಸಂಪೂರ್ಣ ಪರಿಚಯ ನನಗಾಯಿತು. ಒಬ್ಬ ಸಾಮಾನ್ಯ ವಕೀಲ ಒಂದು ದೇಶದ ರಾಷ್ಟ್ರಪಿತನ ಸ್ಥಾನದವರೆಗೆ ನಡೆದು ಬಂದ ರೀತಿ ಓದುತ್ತಿದ್ದಂತೆ ಪೂಜ್ಯ ಗೌರವ ಭಾವನೆಗಳು ಮೈಮನಸ್ಸುಗಳಲ್ಲಿ ತುಂಬಿ ಗಾಂಧೀಜಿಯವರು ತೋರಿಸಿಕೊಟ್ಟಂತಹ ಸತ್ಯ ಅಹಿಂಸೆಯ ರಾಜಮಾರ್ಗದಲ್ಲಿ ನಡೆಯಬೇಕೆಂದು ನಿರ್ಧರಿಸಿಕೊಂಡೆ. ಉಪಸಂಹಾರ: ಉತ್ತಮ ಪುಸ್ತಕಗಳು ಉತ್ತಮ ಜೀವನಕ್ಕೆ ದಾರಿದೀಪವಾಗುತ್ತವೆ. ಸಮಾಜದಲ್ಲಿ ಉತ್ತಮ ಪ್ರಜೆಯಾಗಲು ಮೌಲ್ಯಗಳನ್ನು ಬೆಳೆಸಿಕೊಳ್ಳಲು ಸಹಕಾರಿಯಾಗಿವೆ. ಅದರಲ್ಲೂ ಮಹಾತ್ಮರ ಆತ್ಮಚರಿತ್ರೆಗಳು ಪ್ರತಿಯೊಬ್ಬರಿಗೂ ಮಾರ್ಗದರ್ಶಕವಾದವುಗಳು. ಪ್ರತಿಯೊಬ್ಬರೂ ಇಂತಹ ಕೃತಿಗಳನ್ನು ಓದುತ್ತಾ ಉದಾತ್ತ ವಿಚಾರಗಳನ್ನು ಅರಿತು ಮೈಗೂಡಿಸಿಕೊಳ್ಳಬೇಕೆಂಬುದು ನನ್ನ ಆಶಯ.